ಶ್ರೀರಾಮ ಸೇನಾ ಹುಕ್ಕೇರಿ ನಗರ ಘಟಕ ವತಿಯಿಂದ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ ಶ್ರೀರಾಮ ಸೇನಾ ರಾಷ್ಟೀಯ ಅಧ್ಯಕ್ಷ ಪೂಜ್ಯ ಶ್ರೀ ಸಿದ್ದಲಿಂಗ ಸ್ವಾಮೀಜಿಗೆ ಭದ್ರತೆ ಹಾಗೂ ಕೊಲೆ ಸಂಚು ರೂಪಿಸಿದ ವ್ಯಕ್ತಿ ಬಂಧನಕ್ಕೆ ಆಗ್ರಹಿಸಿ ಹಾಗೂ ಷಡ್ಯಂತ್ರ ರುವಾರಿ ಸಚಿವ ಪ್ರಿಯಾಂಕಾ ಖರ್ಗೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಮಾನ್ಯರೇ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಪೂಜ ಕರುಣೇಶ್ವರ ಮಠದ ಪೂಜ್ಯ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಕೊಲೆ ಮಾಡುವ ಬಗ್ಗೆ ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡ ಕಾಂಟ್ರಾಕ್ಟರ್ ಸಚಿನ್ ಪಾಂಚಾಳ ಮರಣಪತ್ರದಲ್ಲಿ ಉಲ್ಲೇಖವಾಗಿದೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕವನೂರು ಅನ್ನುವ ವ್ಯಕ್ತಿ ಈ ಹೇಯ ಕೊಲೆ ಬಗ್ಗೆ ಯೋಜನೆ ನಿರೂಪಿಸಿದ್ದರ ಬಗ್ಗೆ ಉಲ್ಲೇಖವಾಗಿದೆ ಈ ಹಿನ್ನೆಲೆಯಲ್ಲಿ ಪೂಜ್ಯ ಸ್ವಾಮೀಜಿಗೆ ತಕ್ಷಣವೇ ರಕ್ಷಣೆ ನೀಡಬೇಕು ಕೊಲೆ ಸಂಚು ರೂಪಿಸಿದ ವ್ಯಕ್ತಿ ಬಂಧನವಾಗಬೇಕು ಹಾಗೂ ಪ್ರಿಯಾಂಕರ್ಗೆ ರಾಜೀನಾಮೆ ತೆಗೆದುಕೊಳ್ಳಬೇಕು ಎಂದು ಈ ಮೂಲಕ ಆಗ್ರಹಿಸುತ್ತೇವೆ ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಅನಿವಾರ್ಯವೆಂದು ಈ ಮೂಲಕ ಹುಕ್ಕೇರಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡಲಾಯಿತು ಈ ಸಂದರ್ಭದಲ್ಲಿ ಶ್ರೀರಾಮಸೇನಾ ಪ್ರಮುಖ ಶಿವರಾಜ್ ಅಂಬಾರಿ ವಿವೇಕ್ ಪುರಾಣಿಕ ರಾಹುಲಾ ಅಂಕಲೆ ವಿಟ್ಟಲ ಹೆಗಡೆ ಮಾರುತಿ ಬೆನ್ನಾಡಿ ಅಜಿತ್ ರಾಣಿಕ್ನವರ್ ಶ್ರೀರಾಮಸೇನಾ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಗಂಗಾಧರ್ ಎಷ್ಟಿಗಾ ವಿಜಿಎಸ್ವೈಬಿಟಿವಿ ಕನ್ನಡ ನ್ಯೂಸ್ ಹುಕ್ಕೇರಿ ಕಳೆದ ಒಂದು ವಾರದಿಂದ ನಡೀತಾ ಇರುವಂತಹ ಬೆಳವಣಿಗೆ ನಾವು ನೋಡ್ತಾ ಇದ್ದೇವೆ ರಾಜ್ಯದಲ್ಲಿ ಸಚಿನ್ ಪಾಂಚಾಳ್ ಅನ್ನುವ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಯಾಂಕ್ ಖರ್ಗೆ ಅನ್ನುವಂತ ಒಬ್ಬ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವನ ಆಪ್ತ ರಾಜು ಕಬ್ಲೂರ್ ಎನ್ನುವ ಒಬ್ಬ ಆಪ್ತ ಅವರ ದಬ್ಬಾಳಿಕೆ ದೌರ್ಜನ್ಯ ಅವರ ಹಿಂಸೆ ಅವರ ಕಿರುಕುಳದಿಂದ ಸಚಿನ್ ಮಾಡಿಕೊಂಡಿದ್ದಾರೆ ಸಚಿವರು ಏನ್ ಮಾಡಬೇಕು ಜಿಲ್ಲೆಯಲ್ಲಿ ಸಮಾಜದಲ್ಲಿ ಏನ್ ಕೆಲಸ ಆಗಬೇಕು ಯಾವ್ದು ಅಭಿವೃದ್ಧಿ ಆಗಬೇಕು ಯಾರನ್ನ ಹಾಳು ಮಾಡಬೇಕು ಎಲ್ಲಿ ಭ್ರಷ್ಟಾಚಾರ ಮಾಡಬೇಕು ಎಲ್ಲಿ ಹಣ ತಿನ್ಬೇಕು ಯಾರನ್ನ ತುಳಿಬೇಕು ಅದನ್ನ ಎಲ್ಲಾ ಖರ್ಗೆ ಅವರೇ ಆಗುವುದಿಲ್ಲ ಅಂದ್ರೆ ಯಾವ್ದೇ ಸಚಿವರು ಮಾಡಕ್ ಆಗುವುದಿಲ್ಲ ಅವ್ರ ಮಾಡಿಸುವಂತ ಕೆಲಸ ಆಪ್ತರು ಆತ್ಮೀಯರು ಅಕ್ಕ ಪಕ್ಕ ಸಂಬಂಧಿಕರ್ತಾರಲ್ಲ ಅವ್ರ ಕಡೆ ಈ ಕೆಲಸಗಳು ಎಲ್ಲ ಮಾಡ್ತಾ ಹೋಗ್ತಾರೆ ಇರಬೇಕು ನೇರವಾಗಿ ಸಚಿವರನ್ನ ಎಲ್ಲ ನಾ ಮಾಡ್ತೀನಿ ನಾನೇ ಇದನ್ನ ಮಾಡ್ತೀನಿ ಅಂತ ಹೇಳಕ್ ಆಗುವುದಿಲ್ಲ ಅವ್ರ ಆಪ್ತರ ಕಡೆಯಿಂದ ಮಾಡ್ತಾರೆ ಆ ಕೆಲಸ ಆಪ್ತ ರಾಜು ಕಪ್ನೂರ್ ಅನ್ನುವಂತ ಒಬ್ಬ ವ್ಯಕ್ತಿ ಮಠದ ಜೇವರ್ಗಿ ತಾಲೂಕಾ ಕಲಬುರಗಿ ಜಿಲ್ಲೆ ಅಂದೋಲಾದ ಕರುಣೇಶ್ವರ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅವರಿಗೆ ಕೊಲೆ ಮಾಡಬೇಕು ಯಾರು ಪ್ರಿಯಾಂಕ್ ಖರ್ಗೆ ಅನ್ನೋ ಅನ್ನುವಂತ ಒಬ್ಬ ಮೀಸಲು ಕ್ಷೇತ್ರದ ಏನ ಎದುರಾಳಿ ಬಿಜೆಪಿ ಪಕ್ಷದ ಮಣಿಕಂಠ ರಾಠೋಡ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ರಲ್ಲ ಮುಂದಿನ ಚುನಾವಣೆ ಬರೋಕ್ಕಿಂತ ಮುಂಚೆ ಆ ವ್ಯಕ್ತಿನ ನಾವು ಮುಗಿಸಿ ಬಿಡಬೇಕು ಅನ್ನುವಂಥ ಆಪ್ತ ರಾಜು ಕಪ್ನೂರ್ ಜೊತೆ ಸಿದ್ಧಲಿಂಗ ಸ್ವಾಮೀಜಿ ಅವರನ್ನ ಕಾಂಗ್ರೆಸ್ ವಿರೋಧಿ ಇದಾರೆ ಹಿಂದೂವಾದಿ ಇದ್ದಾರೆ ಅವ್ರನ್ನ ಮುಗಿಸಬೇಕು ನಮ್ಮ ವಿರೋಧಿ ಆದಂತ ಮಣಿಕಂಠ್ ರಾಥೋಡನ್ನು ಮುಗಿಸಬೇಕು ಬಸವರಾಜ್ ಮತ್ತಿ ಮೂಡ್ ಅನ್ನುವಂಥ ಒಬ್ಬ ಬಿಜೆಪಿ ಶಾಸಕನ ಮುಗಿಸಬೇಕು ಅನ್ನುವಂತ ಸಾಕಷ್ಟು ಸಾರಿ ಅವರು ಚರ್ಚೆ ಮಾಡಿದ್ದ ವಿಷಯವನ್ನ ಸಚಿನ್ ಪಂಚಾಳ್ ಅವರ ಮುಂದ ವಿಷಯ ಬಂದಾಗ ಏನೋ ಒಂದು ಆ ಹೊತ್ತಿನಲ್ಲಿ ಹಣದ ವ್ಯವಹಾರ ಗುತ್ತಿಗೆದಾರ ಎಲ್ಲರೂ ಕೂಡಿ ಮಾಡಬೇಕಾದ ವಿಶ್ವಾಸದಿಂದ ರಾಜು ಕಪ್ನೂರ್ ಹೇಳಿದರು ಆ ವಿಷಯವನ್ನ ಯಾವಾಗ ರಾಜು ಕಪ್ನೂರ್ ಸಚಿನ್ ಮೇಲೆ ತಪ್ಪಾಳಿಕೆ ದೌರ್ಜನ್ಯ ಹಣದ ವ್ಯವಹಾರ ನೀಡುತ್ತಾ ಇತ್ತು ಆ ಹೊತ್ತಿನಾಗ ಅಸಹಾಯಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ದಾರಿ ಅನ್ನುವಂಥದ್ದು ಯೋಚನೆ ಮಾಡಿದಾಗ ಸಚಿನ ಆದ್ರ ನನಗೆ ಯಾರು ಅನ್ಯಾಯ ಮಾಡಿದ್ರು ಸಮಾಜಕ್ಕೆ ಯಾರು ಅನ್ಯಾಯ ಮಾಡಿದ್ರು ಹಿಂದೂ ತುಂಬಿ ಯಾರು ಅನ್ಯಾಯ ಮಾಡಿದ್ರು ಈ ಸಚಿವರ್ತು ಮತ್ತು ಅವರ ಆಪ್ತನ ಮುಖ ಫೈಲ್ ಮಾಡಬೇಕಂತ ಹೇಳಿ ವ್ಯವಸ್ಥಿತವಾಗಿ ಏಳು ಪುಟ ಅವರು ಆತ್ಮಹತ್ಯೆ ಮಾಡೋಕ್ಕಿಂತ ಮಾಡಿಕೊಳ್ಳಿಂತ ಮುಂಚೆ ಏಳು ಏಳು ಪೇಜ ಅವರ ಡೆತ್ ನೋಟ್ ಅವರ ಸಾಯುವಂತ ಮುಂಚೆ ಬರೆದಿಟ್ಟು ಅವರು ಆತ್ಮಹತ್ಯೆ ಮಾಡ್ತಾರೆ